ರಾಮಸ್ಯೋಲ್ಲಂಘಿತಾಬ್ಧಿಃ ಸಹರಿರತಗತಃ ಸೇತುನಾ ಪಿಷ್ಟದುಷ್ಟ ಭೂಭೃನ್ನೀರಾವಣಾರಿಂ ಪುರಗಮರುದಯಂ ಭೂಜಯಿತ್ವಾ ಸಸೀತಂ ಪಶ್ಯನ್ ಕಿಂ ಪೂರುಷೇತಂ ಸತತಮಪಿ ಮಹಾಪ್ರಾಣಮುಖ್ಯೋವತಾನ್ಮಾಂ. 13ನೇ ಶ್ಲೋಕವನ್ನು ನಾವು ನಿನ್ನೆ ನೋಡಿದ್ವಿ. ಇನ್ನೊಂದು ಸರ್ತಿ ಹಿಂದಿನಿಂದ ಆ ಶ್ಲೋಕವನ್ನ 10ರಿಂದ ಮತ್ತೆ ಓದೋಣ. ಯಾಮ್ಯಾಶಾಂ ಯಾನ್ ಪ್ರಭೋಕ್ತಾ ಬಹುಫಲ ಸಮಿತೆ ಕ್ಷೀರಿಣೀಂ ಪ್ರೇಕ್ಷ್ಯ ಯಾಂತೀಂ ಸ್ಯಾನಂದೂರಂಚ ದೈತ್ಯಂ ಸಪದೆ ವಿಜಿತವಾನ್ ಫಾಲ್ಗುನಂ ತೀರ್ಥಮಾಪ್ತ ಸೇತುಂ ಚಾತ್ರಾಪಿ ಹಾಸ್ಯಂ ಖಲಮತ ಕೃತವಾನ್ ಸರ್ವಜಿದ್ರಂಗನಾಥಂ ನತ್ವಾ ಯಾನ್ ವಿಶ್ವವಂದ್ಯೋ ಹ್ಯುಪನದಿ ವಿಬುಧೌ ಕಸ್ಯ ವೇನ್ಮಾಂ ಸಧನ್ಯ ವಿಶ್ವಾದೀನಾಂ ಶತಾರ್ಥ ಪ್ರವಚನ ಚತುರೋ ದಾನಸೂಕ್ತಾರ್ಥವಾದಿ ದಿವ್ಯಜ್ಞಾನ ಪ್ರಕಾಶಿ ಸಕಲ ಜಿದಖಿಲ ಜ್ಞಾಭಿದ ಪ್ರಾಪ್ತರೂಪ್ಯ ಭೀಮೋ ವಾ ಭೀಮಸಂದಃ ಖಲಕುಲದಮನೆ ಗೀತಿಕಾ ಭಾಷ್ಯಕಾರಿ ಗುರುವಚ್ಚಿ ಯಾನುದೀಚಿ ಮಮ ಮನಸಿ ಲಸೇ ತೀರ್ಥಶೋಧೀ ಸಮಧ್ವ ಗಂಗಾತಾರೀ ಸುಕರ್ಮೋಪಗತ ಬದರಿಕಾಂತೋತ್ರ ನಾರಾಯಣಂ ಯೋ ನತ್ವೈಕಾಂತೆ ಸಮುದ್ಯತ್ ಪ್ರವಚನ ಕೃತಥೋ ಸತ್ತಪಾಃ ಕೃಷ್ಣನುನ್ನ ಆಪ್ತೇಭ್ಯಃ ಕಾರ್ಯಲೇಖೀ ಸ್ವಮನುಗತ ನಿಜಃ ಪ್ರೇರಕಃ ಪಾಣಿಮಾತ್ರಾತ್ ಮಾರುತ್ಯಾಭ ಪ್ರಪಶ್ಯನ್ ಹರಿಮಪಿ ಗಿರಿಣಾ ಸಾರ್ಧಮೃದ್ಧಿ ಸಮೇ ಸ್ಯಾತ್. ಯೋ ಪಶ್ಯತ್ ಸ್ವಾಶ್ರಮಾಗ್ರ್ಯಂ ಮುನಿಮಹಿತ ಗುಣೋ ದಿವ್ಯಸಾಲಂಚ ಚಿತ್ರಂ ತತ್ರ ಋಷೀಣಾಂ ಸಮಾಜೇ ಹರಿಮಪಿ ಮುನಿತಃ ಸತ್ಯವತ್ಯಾಂ ಪ್ರಜಾತಂ ಕರ್ತಾರಂ ಭಾರತಾದೇರ್ಭರತವರ ಗುರುಂ ಬ್ರಹ್ಮಸೂತ್ರಸ್ಯ ಚಾಹೋ ನಿರ್ದೋಷಂ ನಿತ್ಯಪೂರ್ಣ ಗಣಿತ ಗುಣಮಸೌ ಪ್ರೀಯತಾಂ ಮೇ ಸಚೇಷ. ಭಗವಂತ ವ್ಯಾಸರೂಪದಲ್ಲಿ ನೆಲೆಸಿದ ಬದರಿಕಾಶ್ರಮದ ಮೇಲಿನ ಜಾಗದಲ್ಲಿ ಮಧ್ವಾಚಾರ್ಯರು ಪ್ರವೇಶ ಮಾಡಿದಾಗ ಆಶ್ರಮವನ್ನು ಹೊರಗಿನಿಂದ ಕಂಡಿದ್ದಾರೆ. ಆಶ್ರಮದ ಮುನಿಗಳೆಲ್ಲ ಆಚಾರ್ಯರು ಬಂದಾಗ ನಾಲ್ಮೊಗನೇ ಹೆಜ್ಜೆ ಇಡ್ತಾ ಬರ್ತಾ ಇದ್ದಾನೆ ಅನ್ನುವ ಹಾಗೆ ಕಂಡು ಅವನನ್ನ ಆಚಾರ್ಯರನ್ನ ಆದರಿಸಿದ್ರು. ಉತ್ತಮವೂ ಅದ್ಭುತವಾದ ಬದರಿ ವೃಕ್ಷವನ್ನ ಆಚಾರ್ಯರು ಕಂಡ್ರು. ಅದರ ಮೂಲದಲ್ಲಿ ಋಷಿಗಳ ದೊಡ್ಡ ಗುಂಪೆ ಕೂತಿತ್ತು. ಅದರ ನಡುವೆ ತೇಜಸ್ಸಿನ ಹಾಗೆ ವ್ಯಾಸರು ಭಗವಂತನ ನೇರ ರೂಪ ಅಲ್ಲಿ ಆವಿರ್ಭವಿಸಿತ್ತು. ಭಗವಂತ ಪರಾಶರ ಮುನಿಯಲ್ಲಿ ಪರಾಶರ ಮುನಿಯ ಮತ್ತು ಸತ್ಯವತಿಯ ಮಗನಾಗಿ ಅವತರಿಸಿ ಮಹಾಭಾರತಾದಿಗಳನ್ನ ರಚಿಸಿದ್ರು. ಬ್ರಹ್ಮಸೂತ್ರಗಳನ್ನ ರಚಿಸಿದ್ದು ವೇದಗಳ ನಿಜವಾದ ಅರ್ಥ ಏನು ಅಂತ ತಿಳಿಸುವುದಕ್ಕಾಗಿ. ಹೀಗೆ ದೋಷ ದೂರನಾದ ಸಜ್ಜನರಾದಂತಹ ಪಾಂಡವರಿಗೆ ಗುರುವಾಗಿ ನೆಲೆಸಿದ, ಅತ್ಯಂತ ಗುಣಗಳಿಂದ ತುಂಬಿಕೊಂಡ ಆಚಾರ್ಯರು ಮತ್ತು ವೇದವ್ಯಾಸರು ನನಗೆ ಮಂಗಳವನ್ನುಂಟು ಮಾಡಲಿ, ಪ್ರೀಯತಾಂ ನನ್ನ ವಿಷಯದಲ್ಲಿ ಪ್ರೀತನಾಗಲಿ, ಆಚಾರ್ಯರು ಪ್ರೀತಿಗೊಳ್ಳಲಿ ಅಂತ ಪ್ರಾರ್ಥಿಸಿದ ಮಾತು ಹಿಂದೆ ಬಂತು. ಮುಂದೆ ಸರ್ವಾಂಗೈ ಯಾರು ಹೇಳೋರಿದ್ದಾರೆ? ಸ್ಮಿತಾ ಅವರು ಹೇಳಿ. ಸರ್ವಾಂಗೈ ಸರ್ವವಂದ್ಯೈ
ಸರ್ವಾಂಗೈಃ ಸರ್ವವಂದ್ಯೈಃ ಸರ್ವಾಂಗೈಃ ಸರ್ವವಂದ್ಯೈಃ
ವಿಮಲ ಕುವಲಯ ಶ್ಯಾಮಲೈ
ವಿಮಲಕುವಲಯಶ್ಯಾಮಲೈಃ ವಿಮಲಕುವಲಯಶ್ಯಾಮಲೈಃ
ಶೋಭಮಾನಂ
ಶೋಭಮಾನಂ ಶೋಭಮಾನಂ.
ಸುಜಯೇಂದ್ರ ಅವರು ಹೇಳಿ. ಸಜ್ಞಾನಾನಂದ ತೇಜ
ಸಜ್ಞಾನಾನಂದತೇಜಃ ಸಜ್ಞಾನಾನಂದತೇಜಃ ಸಜ್ಞಾನಾನಂದತೇಜಃ.
ಪ್ರವರ ಗುಣಮಯೈ
ಪ್ರವರಗುಣಮಯಿ ಪ್ರವರಗುಣಮಯಿ.
ಪೂರ್ಣಲಾವಣ್ಯ ರೂಪೈ
ಪೂರ್ಣಲಾವಣ್ಯರೂಪೈಃ ಪೂರ್ಣಲಾವಣ್ಯರೂಪೈಃ ಪೂರ್ಣಲಾವಣ್ಯರೂಪೈಃ.
ಸಹನ ಅವರು ಹೇಳಿ. ಬಿಂಬೋಷ್ಠಂ ಪದ್ಮಪಾದಂ ಸಹನ ಅವರು, ರೂಪ ಅವರು ಹೇಳಿ. ಬಿಂಬೋಷ್ಠಂ ಪದ್ಮಪಾದಂ ನವನಿಧಿ ಅವರು ಹೇಳಿ. ಬಿಂಬೋಷ್ಠಂ ಪದ್ಮಪಾದಂ ಕೇಳಿಸ್ತಿದ್ಯಾ? ಬಿಂಬೋಷ್ಠಂ ಪದ್ಮಪಾದಂ ದೀಪ ಅವ್ರು ಹೇಳಿ. ಬಿಂಬೋಷ್ಠಂ ಪದ್ಮಪಾದಂ.
ಬಿಂಬೋಷ್ಟಂ ಪದ್ಮಪಾದಂ ಬಿಂಬೋಷ್ಟಂ ಪದ್ಮಪಾದಂ.
ಶುಭಕಪಿಶಜಟಂ.
ಶುಭಕಪಿಶಜಟಂ ಶುಭಕಪಿಶಜಟಂ.
ಕರ್ಮಾಣಮೀಶಂ.
ಶಯನಚರ್ಮಾನಮೀಶಂ ಶಯನಚರ್ಮಾನಮೀಶಂ.
ಅರ್ಚನ ಅವ್ರು ಹೇಳಿ. ದೃಷ್ಟ್ವಾ ನತ್ವೋಪಗೂಢ.
ಕೇನ್ಸಿಲ್ಲ.
ದೃಷ್ಟ್ವಾ ನತ್ವೋಪಗೂಢ.
ದೃಷ್ಟ್ವಾ ಸತ್ವೋಪಗೂಢ ದೃಷ್ಟ್ವಾ ಸತ್ವೋಪಗೂಢ.
ನತ್ವೋಪಗೂಢ.
ಸತ್ವೋಪಗೂಢ.
ನ ನತ್ವ.
ಓ ನತ್ವೋಪಗೂಢ ನತ್ವೋಪಗೂಢ.
ಗುರುರವತು ನಃ.
ಗುರುರವತು.
ಸಗುರುರವತು ನಃ.
ಸಗುರುರವತು ನ ಸಗುರುರವತು ನ.
ಉಪವಿಷ್ಟೋ ಮುನೀಷ್ಟಃ.
ಉಪವಿಷ್ಟೋ ಮುನೀಷ್ಟಃ ಉಪವಿಷ್ಟೋ ಮುನೀಷ್ಟಃ.
ಸರ್ವಾಂಗೈಃ ಸರ್ವವಂದ್ಯೈರ್ವಿಮಲಕುಬಲಯಃ ಶ್ಯಾಮಲೈಃ ಶೋಭಮಾನಂ ಸಜ್ಞಾನಾನಂದತೇಜಃ ಪ್ರವರಗುಣಮಯೈಃ ಪೂರ್ಣಲಾವಣ್ಯರೂಪೈಃ ಬಿಂಬೋಷ್ಠಂ ಪದ್ಮಪಾದಂ ಶುಭಕಪಿಶಜಟಂ ಸೈಣಚರ್ಮಾಣಮೀಶಂ ದೃಷ್ಟ್ವಾ ನತ್ವೋಪಗೂಢಃ ಸಗುರುರವತು ನಃ ಸೂಪವಿಷ್ಟೋ ಮುನೀಷ್ಟಃ. ಬದರಿಕಾಶ್ರಮದ ಪರಿಸರದಲ್ಲಿ ವ್ಯಾಸರ ಜೊತೆಗೆ ಕಾಲವನ್ನ ಕಳೆಯುವ ಸಂದರ್ಭ, ದೊಡ್ಡವರ ಜೊತೆಗಿನ ಒಡನಾಟ ಅಂತನ್ನೋದು ಸ್ವತಃ ಪ್ರಾಣದೇವನೇ ಮಧ್ವನಾಗಿ ಆಚಾರ್ಯ ವೇದವ್ಯಾಸರನ್ನ ಜೊತೆ ಸೇರಿ ಮಾತುಕತೆ ನಡೆಸುವ ರೀತಿಯಲ್ಲಿ ತೋರಿಸಿಕೊಟ್ಟಿದ್ದಾರೆ. ಭಗವಂತ ಅತ್ಯಂತ ಅದ್ಭುತವಾದ ದಿವ್ಯವಾದ ರೂಪವನ್ನು ಹೊಂದಿದವ. ಆ ರೂಪಕ್ಕೆ ಎಲ್ಲರೂ ತಲೆಬಾಗಲೇಬೇಕು. ನೈದಿಲೆಯ ಹೂವಿನಂತೆ ಚೆಲುವಾದ ನೀಲಮೈಯವನು, ಅರಿವು ಮೋದಗಳೇ, ತೇಜಸ್ಸುಗಳೇ ಗುಣಗಳು ಎನ್ನುವಂತೆ ಎದ್ದು ಬಂದವನು. ಸೌಂದರ್ಯಕ್ಕೆ ಒಂದು ಗಡು ಇದ್ರೆ ಅದು ಇವನಲ್ಲಿ ಕೊನೆಗೊಳ್ಳುತ್ತೆ, ಇವನು ಅದನ್ನ ಮೀರಿ ನಿಂತಿದ್ದಾನೆ ಅನ್ನುವಂತೆ ಎಲ್ಲರನ್ನು ಸೂರೆಗೊಂಡವನು. ತೊಂಡೆಯ ಹಣ್ಣಿನಂತಹ ಚಂದದ ತುಟಿಯವನು, ತಾವರೆಯಂತಹ ಅತ್ಯಂತ ಸುಂದರವಾದ ಪಕಳೆಗಳ ನಸೆಯಾದ ರೀತಿಯ ಕಾಲುಗಳುಳ್ಳವನು, ಬೆಳಗುವ ಅತ್ಯಂತ ಸುಂದರವಾದ ಮನಸೂರೆಗೊಳ್ಳುವ ಜಟೆಯನ್ನ ಹೊತ್ತವನು, ಜಿಂಕೆಯ ಚರ್ಮವನ್ನು ಅಜಿನವನ್ನು ಉಡುಗೆಯಾಗಿ ಉಟ್ಟವನು. ಇಂತಹ ಸ್ವಾಮಿಯಾದ ವ್ಯಾಸರೂಪಿ ಪರಮಾತ್ಮನ ನೋಡದವನ ಕಣ್ಣು ಅದು ಕಣ್ಣೇ ಅಲ್ಲ ಅನ್ನುವಷ್ಟು ರೂಪದ ವೈಶಿಷ್ಟ್ಯವನ್ನ ನಾರಾಯಣ ಪಂಡಿತಾಚಾರ್ಯರಿಗೆ ಹೇಳಿದಷ್ಟು ಸಾಕಾಗ್ತಾ ಇಲ್ಲ. ಈ ಸ್ತೋತ್ರ ಅತ್ಯಂತ ಅದ್ಭುತವಾದದ್ದು. ಮೂಲ ಅಂದ್ರೆ ಮಧ್ವವಿಜಯದ ಎಲ್ಲ ಅಂಶಗಳನ್ನು ಈ ಎರಡೆರಡು ಸಾಲುಗಳಲ್ಲಿ ಸಂಕ್ಷೇಪ ವಿಸ್ತಾರಾಭ್ಯಾಂ ಹಿ ಪ್ರವದಂತೆ ಮನೀಷಿಣ ಅನ್ನುವುದು ಮಾತು. ಯಾರು ನಿಜವಾದ ತಿಳುವಳಿಕಸ್ಥ ಅಂದ್ರೆ ಸೂಕ್ಷ್ಮವಾಗಿ ಯಾವ ಅಂಶವನ್ನು ಬಿಡದಂತೆ ಹೇಳಲಿಕ್ಕೆ ಬರಬೇಕು, ಸ್ಥೂಲವಾಗಿ ಇನ್ನಷ್ಟು ವಿವರವನ್ನ ಅದಕ್ಕೆ ಸಿಗುವಂತಾದ್ರೂ ಕೂಡ ಯಾವುದು ಹೊಸ್ತು ಹೇಳಿದ್ರು ಅಂತ ಮೂಲದ ವ್ಯವಸ್ಥೆಗಿಂತ ಆಚೆಗೆ ಹೋಗಬಾರದು. ಹಾಗೆ ವಿಸ್ತಾರ ಮಾಡಿ ಹೇಳುವ, ಅದನ್ನೇ ಸಂಕ್ಷೇಪಗೊಳಿಸುವ ಯಾವ ಕಲೆಗಾರಿಕೆ ಇದೆ ಅದು ನಾರಾಯಣ ಪಂಡಿತರ ಈ ಪದ್ಯಗಳಲ್ಲಿ ಚೆನ್ನಾಗಿ ಕಾಣುವಂಥದ್ದು. ಇಂತಹ ವ್ಯಾಸರೂಪಿ ಪರಮಾತ್ಮನನ್ನ ಕಂಡು ಅವರ ಕಾಲಿಗೆ ಬಿದ್ದು ಅವರನ್ನ ಗಟ್ಟಿಯಾಗಿ ಆಲಿಂಗಿಸಿಕೊಂಡು ಆಚಾರ್ಯ ಮಧ್ವರು ಅನುಗ್ರಹವನ್ನ ಪಡೆದರು. ಪದ್ಮಪಾದಂ ಶುಭ ಕಪಿಶ ಜಟಂ ಸೈಣ ಚರ್ಮಾಣಂ ಈಶಂ. ಸಾ ಏಣ ಅಂದ್ರೆ ಜಿಂಕೆ, ಸೈಣ ಚರ್ಮಾಣಂ ಜಿಂಕೆಯ ತೊಗಲನ್ನೇ ಬಟ್ಟೆಯಾಗಿ ತೊಟ್ಟವನು, ಈಶಂ ಎಲ್ಲರನ್ನು ಮೀರಿ ನಿಂತವನು, ದೃಷ್ಟ್ವಾ ಅವರನ್ನು ನೋಡಿದ್ರು, ನತ್ವಾ ಅವರನ್ನ ನಮಿಸಿದ್ರು ಕಾಲಿಗೆರಗಿ, ತನ್ನ ಗೋತ್ರ ಪ್ರವೃತ್ತಿಯನ್ನ ಏನೇನು ಹೇಳಬೇಕು ಅಥವಾ ತನ್ನ ಪರಿಚಯ ಕೊಡಬೇಕು ಅದನ್ನು ಕೊಟ್ರು, ಗಟ್ಟಿಯಾಗಿ ಉಪಗೂಢ ಅಪ್ಪಿಕೊಂಡ್ರು, ಅನುಗ್ರಹ ಪಡೆದ್ರು. ಅಂತಹ ಗುರುಹು ನಹ ಸೂಪವಿಷ್ಟೋ ಮುನಿಷ್ಠ ಅವತು. ಮುನಿಗಳ ಆಶ್ರಮದಲ್ಲಿರುವ ಎಲ್ಲ ಜ್ಞಾನಿಗಳ ಸತ್ಕಾರವನ್ನ ಪಡೆದು ವೇದವ್ಯಾಸರ ಅನುಮತಿಯಂತೆ ಅವರ ಪಕ್ಕದಲ್ಲಿ ಅವರು ಕೂತ್ಕೋ ಅಂತ ಹೇಳಿದ ಮೇಲೇನೆ ಸೀದಾ ಹೋಗಿ ಕೂತ್ಕೊಳ್ಳಿಲ್ಲ.
ಮುನಿಗಳಿಗೆ ನಿಜವಾದ ನನ್ನ ಭಾವವನ್ನ ತೆರೆದಿಡಬಲ್ಲ ಶಿಷ್ಯ ಈತ ಅಂತ ಭಾವಿಸುವ ಮುನೀಷ್ಟ. ವೇದವ್ಯಾಸರಿಗೆ ತುಂಬಾ ಇಷ್ಟ ಮಧ್ವಾಚಾರ್ಯರು ಅಂದ್ರೆ. ಅಂತಹ ಮಧ್ವಾಚಾರ್ಯರು ಆ ಶಬ್ದದಲ್ಲೇ ಈ ಪ್ರಾರ್ಥನೆಯನ್ನ ನಾವು ನಿತ್ಯ ಮಾಡಿಕೊಂಡ್ರೆ ವೇದವ್ಯಾಸರು ನಮ್ಮ ಬಗ್ಗೆ ಪ್ರೀತರಾಗ್ತಾರೆ, ಗುರುಗಳು ನಮ್ಮ ಬಗ್ಗೆ. ಇದರಲ್ಲಿರುವ ಪ್ರತಿ ಪದ್ಯವೂ ಹಾಗೇನೆ. ಇದರಲ್ಲಿ ಒಂದನ್ನ ಎತ್ತಿ ಚಂದದ್ದು ಹೇಳಿ ಅಂದ್ರೆ ಎಲ್ಲ ಚಂದವೇ. ಇದನ್ನ ನಿತ್ಯ ಹೇಳಿಕೊಳ್ಳುವುದೇ ಆನಂದ. ಗುರುಗಳ ಅನುಮತಿಯನ್ನ ಪಡೆದು ಪಕ್ಕದಲ್ಲಿ ಕುಳಿತ ಆಶ್ರಮದ ಎಲ್ಲ ಮುನಿಗಳಿಂದ ಕಂಗಳಲ್ಲೇ ಹೀರಲ್ಪಡುವಂತಹ ಚಂದದ ಗುರುಗಳ ಪ್ರೀತಿ ಪಾತ್ರನಾದ ವ್ಯಾಸರ ಹೃದಯವನ್ನ ಬಲ್ಲ ಗುರು ಮಧ್ವ ಮುನಿಯು ನಮ್ಮನ್ನು ಕಾಪಾಡಲಿ. ಸಹ ಗುರುಹು ನಹ ಅವತು, ಅಂತಹ ಗುರುಗಳು ನಮ್ಮನ್ನ ಕಾಪಿಡಲಿ ಅಂತ ಈ ಪದ್ಯದ ಒಟ್ಟು ತಾತ್ಪರ್ಯ. ಇನ್ನೊಮ್ಮೆ ಶ್ಲೋಕವನ್ನು ಓದ್ತೇನೆ, ಅದರ ಜೊತೆಗೇನೆ ಅನುಸಂಧಾನ ಮಾಡ್ಲಿಕ್ಕಾಗುತ್ತೋ ಅಂತ ಅನ್ನೋದನ್ನ ಪ್ರಯತ್ನ ಮಾಡೋಣ. ಸರ್ವಾಂಗೈಹಿ ಸರ್ವವಂದ್ಯೈಹಿ ವಿಮಲ ಕುವಲಯ ಶ್ಯಾಮಲೈ ಶೋಭಮಾನಂ ಸಜ್ಞಾನಾನಂದ ತೇಜ ಪ್ರವರ ಗುಣಮಯೈಃ ಪೂರ್ಣಲಾವಣ್ಯರೂಪೈಃ ಬಿಂಬೋಷ್ಠಂ ಪದ್ಮಪಾದಂ ಶುಭ ಕಪಿಶಜಟಂ ಸೈಣಚರ್ಮಾಣಮೀಶಂ ದೃಷ್ಟ್ವಾ ನತ್ವೋಪಗೂಢ ಸಗುರುರವತು ನಃ ಸೂಪವಿಷ್ಟೋ ಮುನೀಷ್ಟಃ. ಮುಂದಿನ ಶ್ಲೋಕದ ಒಂದ್ಸರ್ತಿ ಓದಿ ಬಿಡ್ತೇನೆ, ಕಿವಿಗೆ ಬಿದ್ದಿರ್ಲಿ. ಮುಂದಿನ ಸರ್ತಿ ಮತ್ತೆ ಅದರ ಅರ್ಥಾನುಸಂಧಾನ ಮಾಡೋಣ. ಶಿಷ್ಯಂ ವ್ಯಾಸಸ್ಯ ನಾರಾಯಣ ಮಥ ಜಗತಂ ಸರ್ವಹೇತುಂ ಸುಮತ್ಸ್ಯಂ ಸಾಶ್ವಾಸ್ಯಂ ಕೂರ್ಮಕೋಲೌ ನೃಹರಿಮಥ ಮನುಂ ವಾಮನಂ ಬುದ್ಧರಾಮೌ ವ್ಯಾಸಂ ಕಾಕುಸ್ಥ ಕೃಷ್ಣಾವತಿ ಚಿರ ಇತರಾ ಕೃಷ್ಣೌ ಅತಿಚಿರಮಿತರಾನಂದನಂ ಕಲ್ಕಿಯಜ್ಞೌ ಸಿದ್ಧೇಶಂ ನೌಮಿ ಧನ್ವಂತರಿ ವರವನಿತಾಖ್ಯಂ ತಮೇನಂ ಸ್ಮರಂತಂ. ಭಗವಂತನ ಹಲವು ರೂಪಗಳ ನೆನಪನ್ನ ಈ ಪದ್ಯದಲ್ಲಿ ಮಾಡ್ತಾ ಇದ್ದಾರೆ. ಅಂಥ ಎಲ್ಲ ರೂಪಗಳಲ್ಲಿ ಒಬ್ಬನಾಗಿ ನಿಂತ ನಾರಾಯಣನನ್ನು ನಮಿಸುತ್ತೇನೆ ಅನ್ನೋದು ಒಟ್ಟು ಈ ಪದ್ಯದ ಸಾಲು. ಎಂತೆಂಥ ರೂಪಗಳನ್ನ ಹೇಗೆ ಹೇಗೆ ನೆನೆದ್ರು ಅನ್ನೋದನ್ನ ಮತ್ತೆ ಮುಂದಿನ ಅನುಸಂಧಾನದಲ್ಲಿ ಗಮನಿಸೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಪಸ್ವಿನೋ ದಾನಪರಾಯಶಸ್ವಿನೋ ಮನಸ್ವಿನೋ ಮಂತ್ರವಿದಃ ಸುಮಂಗಲಾ ಕ್ಷೇಮಂ ನ ವಿಂದಂತಿ ವಿನಾ ಯದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಕೃಷ್ಣಾರ್ಪಣಮಸ್ತು.